ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಮತ್ತು ನಿಮ್ಮ ಟೀಮ್ MLA ಅವ್ರನ್ನ ಹಿಡ್ಕೊಂಡು ಮಧು ಬಂಗಾರಪ್ಪ ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಈ ಕೆಲಸ ಮಾಡಿಸ್ಕೊಳ್ಳಿ ಅಷ್ಟೇ. ನೀವೇ ಮಾಡ್ಬೇಕಾ ಕೆಲಸ. ನಾನು ಏನಾದ್ರೂ ಕೃಷ್ಣಮೂರ್ತಿ ಅವ್ರಿಗೆ ಮಾತಾಡ್ಬೇಕು ಅಂದ್ರೆ ಮಾತಾಡ್ತೀನಿ, ಮಧು ಬಂಗಾರಪ್ಪ ಅವ್ರಿಗೂ ಮಾತಾಡಿ ಅಂದ್ರೆ ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಖಂಡಿತ ಮಾತಾಡ್ತೀನಿ. ಸೊ ಆ ರೀತಿ ಪರ್ಮನೆಂಟ್ ಟೀಚರ್ಸ್ ಬಂದ್ರೆ, ಮೂರನೇ ಅಂಶ ಏನು ಅಂತಂದ್ರೆ, ಕಳೆದ ವರ್ಷ SSLC ನಲ್ಲಿ ನಿಮ್ಮ ಒಂದನೇ ಸಾಮರ್ಥ್ಯವನ್ನ ಹಾಕಿ ಅವರು ಮುಂದಿನ ತರಗತಿಗಳಿಗೆ ಹೋಗಿ ಮುಂದೆ ಅವರು ಡಿಗ್ರಿ ಮಾಡಿದ್ಮೇಲೆ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳೋಕಂತ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಬಹಳ ಅತ್ಯಂತ ಶ್ರೇಷ್ಠವಾದಂತ ಕೆಲಸ. ಒಂದು ಬ್ರಿಡ್ಜ್ ಕಟ್ಬಿಡೋದು, ಒಂದು ಬಿಲ್ಡಿಂಗ್ ಕಟ್ಬಿಡೋದು, ಒಂದು ರಸ್ತೆ ಮಾಡೋದು ಖಂಡಿತವಾಗ್ಲೂ ದೊಡ್ಡ ಕೆಲಸನೇ. ಆದ್ರೆ ಅದಕ್ಕಿಂತ ಶ್ರೇಷ್ಠವಾದ ಕೆಲಸ ಏನು ಅಂತಂದ್ರೆ, ನಮ್ಮ ಶಾಲೆನಲ್ಲಿ ಹೋದ ಮಕ್ಕಳು ಯಾರು ಕೂಡ ಫೇಲ್ ಆಗಿ ಮನೇಲಿ ಉಳಿಬಾರ್ದು. ನಿಮಗೆ ಗೊತ್ತಿರಲಿ, ಒಂದು ಕಿವಿ ಮಾತು ಹೇಳ್ತೀನಿ. ನಮ್ಮ ಗ್ರಾಮಾಂತರ ಪ್ರದೇಶದ ಮಕ್ಕಳು, ಹಿಂದುಳಿದ ವರ್ಗಗಳ SC ST ಮಕ್ಕಳು ಸರ್ಕಾರಿ ಶಾಲೆನಲ್ಲಿ ಮತ್ತು ನಮ್ಮ ಚೌಡೇಶ್ವರಿ ಅಂತ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳು SSLC pass ಆದ್ರೆ ಮುಂದಕ್ಕೆ ಹೋಗ್ತಾರೆ. SSLC fail ಆದ್ರೆ ಅವರು ಕಂಪ್ಲೀಟ್ಲಿ ಡ್ರಾಪ್ ಔಟ್ ಆಗಿ ಹೋಗ್ತಾರೆ. ಸೊ ಆದ್ರಿಂದ ದಯಮಾಡಿ ಈ 6 ಜನ ಮಕ್ಕಳನ್ನ ಪಿಕ್ ಮಾಡಿ ಕರ್ಕೊಂಡು ಬಂದು ವಿಶೇಷ ತರಬೇತಿ ಕೊಟ್ಟು ಅವರೆಲ್ಲ ಪಾಸ್ ಆಗೋ ಹಂಗೆ ಮಾಡಿ. ಮಾಡ್ತೀರಿ ಟೀಚರ್ಸ್ ಅಂತ ಅಂದ್ಕೊಂಡಿದ್ದೀನಿ, ಮಾಡ್ತೀರಲ್ಲ? ದಯವಿಟ್ಟು ಮಾಡಿ. ಕೊನೆಯ ಮಾತೇನು ಅಂತಂದ್ರೆ, ಮ್ಯಾನೇಜ್ಮೆಂಟ್ನವ್ರಿಗೆ ಮತ್ತು ನಿಮಗೆ, ನಮ್ಮ ಹೆಡ್ ಮಾಸ್ಟರ್ಸ್ ಯಾರಿದ್ದಾರೆ ಇವ್ರಿಗೆ, ಇಲ್ಲಿವರೆಗೆ 100 ವರ್ಷದಲ್ಲಿ SSLC ದಾಟಿ ಮುಂದಕ್ಕೆ ಹೋಗಿ ಈ ಶಾಲೆಯ ಮಕ್ಕಳು ಎಷ್ಟು ಜನ ಸರ್ಕಾರಿ ಉದ್ಯೋಗ, ಖಾಸಗಿ ಉದ್ಯೋಗ, ಅಥವಾ ಇಲ್ಲಿ ಓದಿ ಡಿಗ್ರಿ ಮಾಡ್ಕೊಂಡಿರೋನು ಯಾರಾದ್ರೂ ಒಬ್ಬ ದೊಡ್ಡ ವ್ಯಾಪಾರಸ್ಥ ಆಗಿ ಸ್ವಯಂ ಉದ್ಯೋಗ ಮಾಡ್ತಾ ಇರೋರು ಎಷ್ಟು, ಖಾಸಗಿ ಉದ್ಯೋಗ ಮಾಡ್ತಾ ಇರೋರು ಎಷ್ಟು, ಸರ್ಕಾರಿ ಉದ್ಯೋಗಕ್ಕೆ ಸೇರ್ಕೊಂಡಿರೋರು ಎಷ್ಟು, ಅದನ್ನ ಮುಂದಿನ ವರ್ಷದ ಶಾಲಾ ವಾರ್ಷಿಕೋತ್ಸವದಲ್ಲಿ ವರದಿಯಲ್ಲಿ ಇದನ್ನು ಹೇಳ್ಬೇಕು ನೀವು.
ಇಲ್ಲ, ನೀವು ಹೆಂಗ್ರಿ ಕಾಲರ್ ಅಪ್ ಮಾಡ್ಕೋತೀರಿ ನಮ್ ಸ್ಕೂಲ್ ಇದೆ ಈ ತರ ಅಂತ? ಜರ್ಮನಿನಲ್ಲಿ ಈ ಶಾಲೆನಲ್ಲಿ ಓದ್ದವನೊಬ್ನು ಓದ್ತಾ ಇದ್ದಾನೆ ಅಂತಂದ್ರೆ ಅದು ಕ್ರೆಡಿಟ್ ಅಲ್ವಾ? ಆಸ್ಟ್ರೇಲಿಯಾದಲ್ಲಿ ರಾಮಯ್ಯ ಅವ್ರ ಮಗ ಡಾಕ್ಟರ್ ಆಗಿದ್ದಾರೆ. ಆ ತರದ್ದು ಎಷ್ಟು ಜನ ಇದ್ದಾರೆ ಅಂತ ಹುಡುಕಿಯೋಣ ನಾಗರಾಜಣ್ಣ, ಮಾಡಿ ಅದನ್ನ. ಹೌದಾ? ನೋಡಿ, ಮನಮೋಹನ್ ಸಿಂಗ್ ಮಾಜಿ ಪ್ರಧಾನಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಮನಮೋಹನ್ ಸಿಂಗ್ ಅವ್ರಿಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾರಂತೆ. ಇದೆಲ್ಲವೂ ಕೂಡ ನೀವು ಶಾಲಾ ವಾರ್ಷಿಕ ವರದಿನಲ್ಲಿ ಹೇಳಿದ್ರೆ ಮಕ್ಕಳಿಗೆ, ಪೋಷಕರಿಗೆ ಅದೊಂದು ಮೋಟಿವೇಶನ್ ಆಗುತ್ತೆ, ನಮ್ಮ ಮಕ್ಕಳನ್ನ ಹೀಗೆ ಓದಿಸ್ಬೇಕು ಅಂತ. ಆ ತರ ಒಂದು ಅಸೆಸ್ಮೆಂಟ್ ಮಾಡಿ, ಇವಾಲ್ಯೂಯೇಷನ್ ಅಂತ ಕರೀತಾರೆ ಅದನ್ನ ಮಾಡಿಸಿ ಮಂಜುಳಾ ಅವರೇ. ಅದನ್ನ ಎಲ್ಲ ಗ್ರಾಂಟ್ ಇನ್ ಏಡ್ ಸ್ಕೂಲ್ಗಳು ಇದನ್ನ ಮಾಡಬೇಕು. ಮಾಡಿದ್ರೆ ಅದೊಂದು ಮೋಟಿವೇಶನ್. ಅವ್ರ ಫೋಟೋಗಳನ್ನೆಲ್ಲ ಹಾಕಿ ಒಂದ್ ಕಡೆ, ನಮ್ಮ ಶಾಲೆ ಇಷ್ಟರ ಮಟ್ಟಿಗೆ ಸಾಧನೆ ಮಾಡಿದೆ ಅಂತ. ಆ ಕೆಲಸನ ಮ್ಯಾನೇಜ್ಮೆಂಟ್ ಅವರು ಮಾಡಿ, ಶಾಲಾ ಸಿಬ್ಬಂದಿ ಮಾಡಿ, ಆಮೇಲೆ BEO ಕೂಡ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಜವಾಬ್ದಾರಿ ತಗೊಂಡು ಮಾಡಿ. ಯಾಕೆ ಅಂತಂದ್ರೆ ನಾನು ಓದುವಾಗ ಈ ಶಾಲೆನಲ್ಲಿ ತುಂಬಾ ಜನ ಸೇರ್ತಾ ಇದ್ರು ಅಂತ ಹೇಳಿದ್ರು ಮಂಜುಳಾ ಅವರು. ಈಗ ಯಾಕೆ ಕಡಿಮೆ ಆಗಿದೆ ಅನ್ನೋ ಕೊರಗು ಅವ್ರಿಗೂ ಇದೆ, ನನಗೂ ಇದೆ ಅಲ್ವಾ? ಸೊ ಹಾಗಾಗಿ ಮೂರು ಜನ, ಇಲಾಖೆ, ಸಿಬ್ಬಂದಿ ಮತ್ತು ಮ್ಯಾನೇಜ್ಮೆಂಟ್, ಮೂರು ಜನ ಸೇರಿ ಈ ಶಾಲೆಯ ಸಕ್ಸಸ್ ಸ್ಟೋರಿನ ನೀವು ಬರಿಬೇಕು. ಈ ಸಕ್ಸಸ್ ಸ್ಟೋರಿನ ಬರೆದ್ರೆ ಆ ಸಕ್ಸಸ್ ಸ್ಟೋರಿ ಇವ್ರ ಸಕ್ಸಸ್ಗೆ ಒಂದು ದಾರಿದೀಪ ಆಗುತ್ತೆ ಅನ್ನೋ ಮಾತನ್ನ ಹೇಳ್ತಾ.
ಶಾಲೆಯ ಗತವೈಭವವನ್ನು ಮೆಲುಕು ಹಾಕುತ್ತಾ ದಾಖಲಾತಿಗೆ ಪ್ರೋತ್ಸಾಹ, ಶಿಕ್ಷಕರ ಅನುದಾನ, ಫಲಿತಾಂಶ ಉತ್ತಮಪಡಿಸಲು ಶಿಕ್ಷಕರ ಕಾರ್ಯವನ್ನ ನೆನಪಿಸಿ ಹಳೆಯ ವಿದ್ಯಾರ್ಥಿಗಳ ಮೌಲ್ಯಮಾಪನ ಕಾರ್ಯವನ್ನ ಆ ಜವಾಬ್ದಾರಿಯನ್ನ ನೀಡಿದಂತಹ ಶ್ರೀಯುತರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತೇನೆ. ಈಗ
ಮಾಜಿ ಶಿಕ್ಷಣ ಸಚಿವರಾದಂತಹ ಎಲ್ಲ ಪ್ರೇಕ್ಷಕರು ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ತುಂಬಬೇಕೆಂದು ನಾನು ಕಳಕಳಿಯ ನೆರವೇರಿಸಿ ಕೊಟ್ಟಿರುತ್ತಾರೆ. ಇವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಮುಂದಿನ ಕಾರ್ಯಕ್ರಮ.
ಸನ್ಮಾನವನ್ನ ಸ್ವೀಕರಿಸಿದಂತಹ ಶ್ರೀಯುತ
ಆಶ್ರಯದಲ್ಲಿ ನಡೆಯುತ್ತಿರುವ ಚೌಡೇಶ್ವರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಚೌಡೇಶ್ವರಿ ಪ್ರೌಢಶಾಲೆ ಶಾಲಾ ವಾರ್ಷಿಕ ಮಹೋತ್ಸವ ಮಹೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಎನ್ ರಾಜು ಅವರೇ ಮತ್ತು ಜ್ಯೋತಿಯನ್ನ ಬೆಳಗಿಸಿದಂತ ದೇವಂಗ ಯಜಮಾನರಾದಂಥ ನಾಗರಾಜನವರೇ ಹಾಗೂ ಮಾಜಿ ಶಿಕ್ಷಣ ಸಚಿವರು ಎನ್ ಮಹೇಶ್ ಅವರೇ, ಶಿಕ್ಷಣ ಅಧಿಕಾರಿಗಳಾದಂಥ ಮಂಜುಳಾ ಅವರೇ ಹಾಗೂ ನಮ್ಮ ಅರುಣಾಚಲ್ ಟ್ರಸ್ಟ್ ಅಧ್ಯಕ್ಷರಾದಂಥ ಸುಂದರೇಶ್ ಅವರೇ, ಮಾಜಿ ಅಧ್ಯಕ್ಷರಾದಂಥ ವೇಣುಗೋಪಾಲ್ ಅವರೇ, ರಾಜೇಶ್ವರಿ ಕಲ್ಯಾಣ ಮಂಟಪ ಟ್ರಸ್ಟ್ ಅಧ್ಯಕ್ಷರಾದ ಮಂಜುನಾಥ್ ಅವರೇ, ಎಲ್ಲ ಸಟ್ಟುಗಾರಗಳೇ, ಎಲ್ಲ ಯಜಮಾನರುಗಳೇ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ನಡೆದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಪೋಷಕ ಬಂಧುಗಳೇ, ಇವತ್ತು ಚೌಡೇಶ್ವರಿ ಸ್ಕೂಲ್ ಅಂತಂದ್ರೆ ಒಂದು ಇತಿಹಾಸ ಉಳ್ಳಂತದ್ದು. ಯಾಕಂತಂದ್ರೆ 113 ವರ್ಷ ಅವರು ಈ ವರದಿ ಓದ್ರ ಪ್ರಕಾರವಾಗಿ 1019ರಲ್ಲಿ ಅವರು ಹೇಳ್ತಾ ಇದ್ದು 119 13 119 ಅಂತೇನೆ ಹೇಳಿದ್ರು, ಎಷ್ಟು 19 ಅಂತ ವರದಿಯಲ್ಲಿ ಏನು ಹೇಳಿದ್ರು ಸರ್. ಅದರಿಂದ 113 ವರ್ಷಗಳಾಗ್ತವೆ. ಯಾಕಂದ್ರೆ ಇದು ಒಂದು ಇತಿಹಾಸ ಉಳ್ಳದ್ದು. ಯಾಕಂದ್ರೆ ಆಗಿನ ಕಾಲದಲ್ಲಿ ಒಂದು ಚಾಪೆ ಹಾಕೊಂಡು ಅವತ್ತಿನ ಯಜಮಾನರುಗಳು, ನಿಮ್ ದೇವಂಗ ಯಜಮಾನರುಗಳು ಸಣ್ಣದಾಗಿ ಒಂದು ಸ್ಕೂಲನ್ನ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವತ್ತು ಸ್ಕೂಲ್ ಅವತ್ತು ಓಪನ್ ಮಾಡಿದ್ರು. ಯಾಕಂತಂದ್ರೆ ಅದನ್ನ ಇವತ್ತು ಎಲ್ಲರಿಗೂ ನಾವು ನೆನೆಸ್ಕೋಬೇಕು, ಹಿರಿಯರನ್ನ ನಾವು ಇವತ್ತು ನೆನೆಸ್ಕೋಬೇಕು. ಈ ಸಂಸ್ಥೆಯನ್ನ ಕಟ್ಟಿ ಇವತ್ತು ಈ ಸಂಸ್ಥೆಯನ್ನ ಬೆಳೆಸಿದ್ದಾರೆ, ಅದನ್ನ ಉನ್ನತ ಮಟ್ಟವಾಗಿ ಇವರು ನಡೆಸ್ಕೊಂಡು ಹೋಗ್ಬೇಕು ಇವತ್ತು ಈಗಿನ ಶಿಕ್ಷಣ ಸಂಸ್ಥೆಯವರ ನಿಮ್ಮ ಆಡಳಿತ ಮಂಡಳಿಯವರು. ಯಾಕಂತಂದ್ರೆ ಇವತ್ತು ಶಿಕ್ಷಣ ಮೊದಲು ಬಹಳ ಮುಖ್ಯ ಇವತ್ತು. ಯಾಕಂದ್ರೆ ಯಾರೇ ಯಾವುದೇ ಮನುಷ್ಯನ್ಗಾರು ಶಿಕ್ಷಣ ಇಲ್ಲದೆ ಹೋದ್ರೆ ಇವತ್ತು ಪ್ರಪಂಚದಲ್ಲಿ ಯಾವುದೇ ಒಂದು ಶಿಕ್ಷಣ ಕಲ್ತಿದ್ರೆ, ಇದಕ್ಕೆ ಹೇಳಿದ್ರು ಇವರು, ಯಾವುದೇ ದೇಶದಲ್ಲಿ ವಿದೇಶಗಳಲ್ಲಿ ನಾವು ಅನ್ನ ಊಟ ಮಾಡ್ಬೋದು. ಯಾಕಂದ್ರೆ ಶಿಕ್ಷಣನ ಯಾರು ಕಿತ್ಕೊಳಕ್ಕಾಗಲ್ಲ. ಆಸ್ತಿ ಕಿತ್ಕೋಬಹುದು, ಅಂತಸ್ತು ಕಿತ್ಕೋಬಹುದು, ಆದ್ರೆ ಶಿಕ್ಷಣವನ್ನ ಯಾರು ಕಿತ್ಕೊಳಕ್ಕಾಗಲ್ಲ. ಅದಂದ್ರ ಶಿಕ್ಷಣವನ್ನ ಪೋಷಕರು ಅವ್ರಿಗೆ ಪ್ರೋತ್ಸಾಹವನ್ನ ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತ ಹೇಳ್ತಾ, ಮತ್ತು ಇವತ್ತಿನೂ ಅಷ್ಟೇ ಇವತ್ತು ನಮ್ಮ ಚೌಡೇಶ್ವರಿ ಸ್ಕೂಲು ಮತ್ತು ನಮ್ಮ ಇವಾಗ ಈ ರಾಜರಾಜೇಶ್ವರಿ ಅವರು ಇಂಗ್ಲಿಷ್ ಮೀಡಿಯಂ ಇದೆ. ಯಾಕಂದ್ರೆ ಮೊದಲನೇದು ಕನ್ನಡ ಇರಬೇಕು, ಇಲ್ಲ ಅಂತಲ್ಲ, ಮಾತೃಭಾಷೆ ಕನ್ನಡ ಇರಬೇಕು, ಆದ್ರೆ ಇಂಗ್ಲಿಷ್ ಮಾಧ್ಯಮನೇ ಬೇಕು. ಇವತ್ತು ಇಂಗ್ಲಿಷ್ ಒಂದು ಇದ್ರೆ ಇಡೀ ಪ್ರಪಂಚದಲ್ಲಿ ಎಲ್ಲರೂ ಹೋಗಿ ಬದುಕ್ಬೋದು. ಅದರಿಂದ ಇಂಗ್ಲಿಷ್ ಮಾಧ್ಯಮಕ್ಕೂ ಹೆಚ್ಚಿನ ಒತ್ತನ್ನು ನಾವು ಕೊಡಬೇಕಾಗುತ್ತೆ. ಯಾಕಂತಂದ್ರೆ ಇಂಗ್ಲಿಷ್ ಮಾಧ್ಯಮ ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಯ್ತದೆ. ಅದಕ್ಕೂ ಹೆಚ್ಚಿನ ಒತ್ತಿನ. ಯಾಕಂದ್ರೆ ಇದು ಚೌಡೇಶ್ವರಿ ಸ್ಕೂಲ್ ಅಂತಂದ್ರೆ ಇದು ಬಡವರ ಸ್ಕೂಲ್. ಇದು ಹಿಂದುಳಿದವರ್ದವರು, ಬಡವರು, ತುಂಬಾ ಕಡು ಬಡವರಾದಂತ ಇಲ್ಲಿ ಸ್ಕೂಲ್ ಹೋದಂತ ಮಕ್ಕಳುಗಳು, ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ನಾವು ಕೊಡಬೇಕಾಗತ್ತೆ. ಆದ್ರಿಂದ ಆಡಳಿತ ಮಂಡಳಿಯವರನ್ನು ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಚೌಡೇಶ್ವರಿ ಸ್ಕೂಲ್ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಇವರು ಕೂಡ ಈ ಕಾರ್ಯಕ್ರಮದಲ್ಲಿ, ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.